Hi guys, welcome back to Swathi Ramesh vlogs in Kannada ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಚಾನಲ್ ನೇಮ್ನ ಚೇಂಜ್ ಮಾಡ್ತಾ ಇದ್ದೀನಿ. ವ್ಲಾಗ್ಸ್ ಇನ್ ಕನ್ನಡ ಅಂತ ಸೇರ್ಸೋಣ ಅಂತ ಮಾಡ್ತಾ ಇದ್ದೀನಿ. Welcome back to Swathi Ramesh vlogs in Kannada ಅಂತ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ, ಅದಕ್ಕೆ ಚೇಂಜ್ ಮಾಡೋಣ ಅಂತ. ಈಗ ಏನಿದು ಏನು ಹೇಳಕ್ಕೆ ಬಂದೆ ಮರ್ತೋಯ್ತು. ಹೋಗ್ತಾ ಇದ್ದೀವಿ ಎಲ್ಲಿಗೆ ಅಂತಂದರೆ ದೇವಸ್ಥಾನಕ್ಕೆ. ಆ್ಯಸ್ ಯೂಶುವಲ್ ಯಾವಾಗಲೂ ಬೈಕಲ್ಲಿ ಹೋಗ್ತಾ ಸ್ಟಾರ್ಟ್ ಮಾಡ್ತೀನಿ. ಮನೇಲಿ ಕ್ಯಾಮ್ರಾ ಇಟ್ಕೊಳ್ಳೋರು ಒಬ್ರು ಇದ್ದರೆ ಚೆನ್ನಾಗಿರುತ್ತೆ, ಯಾಕೆ ಅಂತಂದರೆ ವಿಡಿಯೋಸ್ ಎಲ್ಲ ಮಾಡ್ಕೊಡ್ಬೋದು ಅವರು. ಯಾರು ಇಲ್ದಿರೋ ಕಾರಣ ನಾನು ಒಬ್ಬಳೇ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಬೈಕಲ್ಲಿ ಹೋಗ್ಬೇಕಾದ್ರೇ ಸ್ಟಾರ್ಟ್ ಮಾಡೋದು ಯಾವಾಗಲೂ. ಇನ್ನು ನಮ್ಮ ಮನೆಯವರು ಅದು ಇದು ಅಂತ ಇದು ಮಾಡ್ತಿರ್ತಾರೆ, ಈಗ ಬೈಕ್ ಓಡಿಸ್ತಿರ್ತಾರೆ, ಅದಕ್ಕೋಸ್ಕರ. ಇವತ್ತು ಏನಪ್ಪ ಸ್ಪೆಷಲ್ ಡೇ ಅಂತಂದರೆ, ನಾವು ಮದುವೆ ಆಗಿ ನಾಲ್ಕು ವರ್ಷ ತುಂಬಿತು ಇವತ್ತಿಗೆ. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಶನಿವಾರ ಅಲ್ವಾ, ಇಲ್ಲಿ ಮದ್ದೂರ್ ಹತ್ರ ಯಾವುದು ಹೊಳೆ ಆಂಜನೇಯ ದೇವಸ್ಥಾನ ಇದೆ, ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ.
ಒಳ್ಳೆ
ಬೆಳಗ್ಗೆಯಿಂದ ಎಲ್ಲ ಕೆಲಸ ಎಲ್ಲ ಮಾಡಿ ಈಗ ಹೊರಟಿದ್ದೀವಿ. ಟೈಮ್ ಎಷ್ಟಾಗಿದೆ ಈಗ?
ಮೂರು ಗಂಟೆ ಮೂರುವರೆ ಆಗಿರ್ಬೇಕು.
ಮೂರು ಗಂಟೆ ಆಗಿರ್ಬೋದು, ತ್ರೀ ಓ ಕ್ಲಾಕ್ ಆಗಿರ್ಬೋದು ಗೈಸ್. ಅಳ್ತವ್ರೆ ಪಾಪ, ಬಿಸಿಲಿದೆ. ನನ್ನ ಡ್ರೆಸ್ ಬಂದು ನಮ್ಮ ಆಂಟಿ ಹೊಲ್ಕೊಟ್ಟಿರೋದು ಅಮ್ಮನ ಸೀರೆಯಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನೇನ್ರಿ?
ಗೊತ್ತರ ಹೇಳ್ದೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಬೆಳಿಗ್ಗೆನೇ ಹೇಳ್ದ್ಮೇಲೆ
ಹಾಂ, ಬೆಳಗ್ಗೆನಾ?
ನಿನ್ನ ಸಾಯಂಕಾಲ ಐರನ್ ಮಾಡಿದಾಗ ಬಟ್ಟೆನ
ಯಾವಾಗಲೂ ಹೇಳೋದಿಲ್ಲ ನೀವು, ನಾನಾಗ ನಾನೇ ಕೇಳಬೇಕು.
ಐರನ್ ಮಾಡಿಕೊಟ್ಟಾಗ ರಾತ್ರಿ ಐರನ್ ಮಾಡಿದಾಗ ಚೆನ್ನಾಗದೆ ಅಂತ ಹೇಳಿಲ್ಲ.
ಏನು?
ಹಾಕೊಂಡು ಹೋಗಿ ಬರ್ಬೋದನ್ನ ಹೇಳ್ದ ಮಾತು ಕೇಳೋದು ಅವನೇ ತೋರಿಸ್ತಾನೆ.
ಹಾಂ
ಇವಾಗ ಬರ್ಬೇಕಾದ್ರೆ ಒಳಗಡೆ ಪೈಪ್ ಒಳಗಡೆ ಹಾಕ್ಬಿಟ್ಟು ಚೀಲ ಕಟ್ಬಿಟ್ರೆ ಒಳಗಡೆ ಇರಲಿ.
ಹಾಂ ಹ್ಞೂ ಎಸ್ ಗಾಯ್ಸ್, ಹೊರಟಿದ್ದೀವಿ ಇವಾಗ. ಇದು ಇವತ್ತಿಗೆ ನಾಲ್ಕು ವರ್ಷದಲ್ಲಿ ನಾವು ನಮ್ಮೂರಲ್ಲಿ ಇದ್ವಿ, ಕೊಳ್ಳೇಗಾಲ ಅಲ್ಲಿದ್ವಿ. ಈಗ ಕೈಯಲ್ಲೊಂದು ಕಂಕ್ಳಲ್ಲೊಂದು ಅಂತಾರಲ್ಲ ಹಂಗೆ ಎರಡನ್ನ ಎತ್ಕೊಂಡು ಊರು ಸುತ್ತಾ ಇದ್ದೀವಿ. ಏನ್ರಿ ಏನ್ ಹೇಳ್ತಾ ಏನ್ ಹೇಳ್ತೀರಾ?
ಏನು ಹೇಳಲಿ?
ಏನು ಹೇಳೋದಿಲ್ಲ ನೀವೇನು ಹೇಳ್ತೀರಾ ಹೇಳಿ.
ಮೊನ್ನೆ ಸಿಕ್ಕಿದ್ಲಲ್ಲ ಅವ ಅಮ್ಮ ಇರ್ಬೇಕು ಕಣ್ರಿ. ಈಗ
ಎಲ್ಲಿ?
ಮಧುರಮ್ಮನ ದೇವಸ್ಥಾನ ಹತ್ರ ಸಿಕ್ಕಿದ್ರಲ್ಲ ಅವ್ರೀಗ ಹೊಳೆ ಆಂಜನೇಯ ದೇವಸ್ಥಾನ ಹತ್ರ ಇರ್ಬೇಕು.
ಹಾಂ, ನಾಳೆ ಬರಲ್ಲ ಬಿಡು, ನಾಳೆ ಬರಲ್ಲ ಬಿಡು.
ಹಾ, ಲಡ್ಡು ನಿದ್ದೆ ಮಾಡ್ತಾ ಇದ್ದಾನೆ, ನನ್ನ ದೊಡ್ಡ ಮಗನೂ ನಿದ್ದೆ ಮಾಡ್ತಾ ಇದ್ದಾನೆ. ಬೈಕ್ ಹತ್ತಿತು ಅಂದ್ರೆ ಸಾಕು ಇಬ್ರಿಗೂ ನಿದ್ದೆ. ಒಂದೇ ಒಂದಿದೆ ಮ್ಯಾಜಿಕ್ಕು. ಇಲ್ಲಲ್ಲ, ಅಲ್ಲಲ್ವಾ? ಹ್ಮ್, ಸುಮಾರಾಗವ್ರೆ ಜನ. ಹಾ, ಅದೇ ಶನಿವಾರ ಸುಮಾರಾಗ ಅವರಲ್ಲ ಅಂತೀನಿ. ಆ ರೋಡಲ್ಲಿ ಹೋಗ್ಬೇಕು ತಾನೆ?
ರೋಡಲ್ಲಿ ಆ ಒಳಗಡೆ ನೋಡಿ ಏಕ ತುಂಬಿಕೊಂಡಿರ್ತಾರೆ.
ಆ ರೋಡಲ್ಲಿ. ಹಾ
ಅಲ್ಲಿ ಒಳಗಡೆ ನೋಡೋ ಏಕ ಹಬ್ಸಿರ್ತಾರೆ.
ಹಾ ಹಾ
ಮೇನ್ ರೋಡಲ್ಲಿ ಬಂದ್ಬಿಟ್ಟು ಪೊಲೀಸ್ ಸರ್ಕಲಿಂದ ಸ್ಟ್ರೈಟ್ ಒಂದೇ ರೋಡಲ್ಲ.
ಕೊಲ್ಲಿ ಸರ್ಕಲ್ ಮರ್ತೇ ಹೋಗೈತಂಗೆ. ಒಂದೇ ಸರಿ ಹೋಗಿರೋದು ನಾನು. ಒಂದೇ ಸರಿ ಅಲ್ಲ, ಎರಡ್ ಸರಿ ಕರ್ಕೊಂಡು ಹೋಗಿದ್ದೀರಾ ಅನ್ಸುತ್ತೆ.
ಅಲ್ಲಿ ಒಳಗಡೆ ಬಂದ್ರೆ ಏಕ ಹಂಪ್ಸ್ಕೊಳ್ ರೋಡು ಸಿಟಿ ಒಳಗೆ ಬಂದ್ಬಿಟ್ಟು ಪೊಲೀಸ್ ಸರ್ಕಲಿಂದ ಹೋದ್ರೆ ಅಂತ.
ಹ್ಮ್ ಹಾ, ಚೌಟ್ರಿ ಇದೆಯಾ ಇಲ್ಲಿ? ಹಾ, ಐತಲ್ಲ, ಹೌದು. ನಾನ್ ಮಧುರಮ್ಮನ ದೇವಸ್ಥಾನ ಅನ್ಕೊಂಡೆ. ಅಲ್ಲೇ ಐತೆ ಕಣ್ರಿ ಅವಮ್ಮ.
ದಪ್ಪ ಇರೋರು ಸಣ್ಣ ಆಗು ಕಳಿಸೆ, ಎಷ್ಟು ಹೇಳಿದ್ರು ದಪ್ಪ ಇರೋರು ಸಣ್ಣ ಆಗು ಕಳಿಸು.
ಹಾ ಹಾ, ಸ್ವಾತಿ ಬಾರ್ ಅಂಡ್ ರೆಸ್ಟೋರೆಂಟ್ ನಂದೇ ಗಾಯ್ಸ್ ಇದು. ಹಾ,
ಬಾಕಿ ಅಂತ ಬಿಟ್ರೆ ನಿಂದೆ. ಬೆಳಿಗ್ಗೆ ಸಾಯಂಕಾಲ
ಶನಿವಾರ ಇವತ್ತು ಜನನೂ ಇಲ್ಲ,
ಸಾಯಂಕಾಲ ಬರ್ಬೇಕು ನೀನು, ಜನ ನೋಡ್ಬೇಕು.
ಸಂಜೆ ಮೇಲೆ ಬರ್ತಾರೇನೋ.
ಇಲ್ಲ ಬೆಳಿಗ್ಗೆ ಹೊತ್ತಾನೆ,
ನಾವು ಬೆಳಗ್ಗೆನೆ ಬಂದಿದ್ರೆ ಆಗಿರೋದು.
ಬೆಳಿಗ್ಗೆ ಬರೋ ಜಾಗ ಅಲ್ವೋ, ಟೈಮ್ ಆಗ್ಬೇಕಲ್ಲ.
ಹಾಂ, ಇದು ಒಂಥರ ಬೇರೆ ಥರ ಹಸುಗಳು ತಾನೆ. ಏನೋ ಸ್ವಲ್ಪ ಮುಂದೆ ನಿಲ್ಲಿಸ್ಬೇಕು ತಾನೆ. ಲಡ್ಡು ಎದ್ದ. ಎಸ್ ಗೈಸ್, ಬಂದ್ವಿ ದೇವಸ್ಥಾನಕ್ಕೆ. ಜನ ಏನು ಅಷ್ಟಿಲ್ಲ.
ಪಾಪ ಇದು ಕಾಲು ತೊಳ್ಕೊ, ಇದು ಕಾಲು ತೊಳ್ಕೊ, ಕಾಲು
ನಿದ್ದೆ ಮಾಡುವಂತೆ ಬಾ ಮನೆಗೆ ಹೋದ್ಮೇಲೆ. ಇಲ್ಲೇನೋ ಮಾಡಿದ್ದಾರೆ.
ಯಾಕೆ ಮಾಡೋದು,
ಹ್ಞೂ,
ಯಾಕೆ ಮಾಡೋದು?
ಕೆಳಗಡೆ ಇಳಿಯೋಕ್ಕೆ ಕಾರ್ ಇರ್ತದೆ.
ವಿಡಿಯೋ.
ಎಲ್ಲಿ ದೇವಸ್ಥಾನ?
ಇಲ್ಲಿದೆ ಬಾ, ತೋರಿಸ್ತೀನಿ ತೋರಿಸ್ತೀನಿ ಬಾ, ಇಲ್ಲದೆ
ಇಲ್ಲಿ.
ಇಲ್ಲಿ.
ಗಂಧನ ಕಡ್ಡಿ, ಕರ್ಪೂರ. ಫಸ್ಟಲ್ಲಿ ಮಾಮಿ ಮಾಡೋಣ ನಡಿ ಅಂದರೆ ನೀರು ನೋಡ್ಬೇಕಂತೆ.
ಕೆಳಗಡೆ ಸೀಮೂಲೆಲ್ಲ ನೋಡುವ.
ಏನು
ತೆಗು ಮರ ಸೀಮೂಲೆಲ್ಲ ಅಂತಾರೆ ಅಲ್ಲಿ ಆ ಕಡೆ ಸೀಮೂಲೆ.
ಎಲ್ಲಿ? ಹ್ಞೂ, ಚೆನ್ನಾಗಿದೆ ಅಲ್ಲ?
ಸುಮಾರು ದಿನ ಆಗಿದ್ದು ಬಂದಿದ್ದಾನೆ, ವರ್ಷ ಹೋಗಿ.
ಹ್ಞೂ, ಹಂಗಲ್ಲ, ನೀನು ಅಲ್ಲಾಡ್ಬೇಡ, ಕೈ ಮಾತ್ರ ಅಲ್ಲಿ ಇದು ಮಾಡಬೇಕು. ಮುಂದೆ ನೋಡು ಮಾಮಿನ.
ಅಲ್ಲಿ ಮಾಡ್ತೀನಿ ನೋಡಿ. ಸಾಕು ಕೊಡು ಪಪ್ಪು. ಇಲ್ಲಿ ಮಾಡಿ ಸೊತ್ತೆ ಹಂಗೆ ಎಲ್ಲಿ ಬನ್ನಿ. ಬಾ.
ಬಮ್ಮ. ಗೈಸ್, ಇಲ್ಲಿ ವರಪ್ರಸ ವರಪ್ರದ ಶ್ರೀ ಶ್ರೀನಿವಾಸ ದೇವಸ್ಥಾನ ಕೂಡ ಇದೆ. ಮತ್ತು ಇನ್ನೊಂದು ಕೃಷ್ಣ ದೇವರು ಕೂಡ ಇದೆ ಇಲ್ಲಿ. ರಾಘವೇಂದ್ರ ಜಯತೀರ್ಥರು. ಬಾಯ್ದಿ ಮಂಗಳಾರತಿ ತಗೋ ನೀನು.
ಗೈಸ್, ಹಸು ನೋಡಿ ಎಷ್ಟು ಚೆನ್ನಾಗಿದೆ ಇದು, ಗುಂಡ್ ಗುಂಡಿಗೆ. ಇದು ಯಾವುದೋ ಜೇಸಿ ಹಸಿ ತಳಿ ಅಂತೆ. ಒಳಗೆ ಸುಮಾರಿದಾವಲ್ಲಿ, ಇದೊಂದಿಲ್ಲ ಆಚೆ ಇದೆ. ಚೆನ್ನಾಗಿದೆ. ಪಾಪು ಬಾ. ಹ್ಞೂ ಇಲ್ಲಿ ಯಾರ್ಯಾರು ಇದ್ದಾರೆ. ಗೇಟ್ ಕ್ಲೋಸ್ ಮಾಡಿಬಿಟ್ಟವ್ರೆ. ಅದು ಕಾಣಿಸಲ್ಲ ಮಮ್ಮ, ನನಗೆ ಕಾಣಿಸ್ತಾ ಇಲ್ಲ.
ನಾವಾಗ
ಇದು ನವಗ್ರಹ. ಗೈಸ್, ಪ್ರಸಾದ ಕೊಟ್ಟಿದ್ದಾರೆ, ಟೊಮೆಟೊ ಬಾತ್ ಅನ್ಸುತ್ತೆ.
ಫಸ್ಟ್ ತಿನ್ಕೋ ತೋರಿಸ್ತೀನಿ. ಫಸ್ಟ್ ಫಸ್ಟ್ ತಿನ್ಕೋ ತೋರಿಸ್ತೀನಿ. ಬೈಲಿ ಬೈಲಿ ಹೋಗ್ಬಾರ್ದಲ್ಲಿ, ಹುಡ್ಕೊಡ್ದಲ್ಲಿ ಪಾಪು.
ಬಾರ ತಿನ್ಕೊಬರೋ. ಅಲ್ಲೆಲ್ಲ ಹೋಗಿ ಮುಟ್ಬಾರ್ದು ಅದೆಲ್ಲ. ಪಾಪು ಮುಟ್ಬೇಡ ಬಾಯ್ಲಿ. ಪಾಪು ನನ್ನ ಮಗ ಅಂತೂ ಹೇಳಿದ ಮಾತೇ ಕೇಳೋದಿಲ್ಲ. ಹಾಕಿದ್ರ ಅವನ ಬಾಯಿಗೆ.
ಹ್ಞೂ ಬೆಸ್ಟ್ ಆಗ್ತದೆ.
ಬಾಮರಿ, ಲಡ್ಡು ನೋಡ್ತಾ ಇದ್ದಾನೆ, ಬಾರೋ ಇಲ್ಲಿ ಕುತ್ಕೋ ಬಾಯ್ಲಿ ಒಂದು ನಿಮಿಷ.
ತೋರಿಸ್ತೀನಿ ಸುಮ್ಮನೆ ತಿನ್ನ.
ಹ್ಞೂ ಆಮೇಲೆ ಇಲ್ಲಿ ಕುತ್ಕೋ ಬಾ, ನೀಟಾಗಿ ತಿನ್ನಿಸ್ತೀನಿ. ಚೆನ್ನಾಗಿದೆ ಏನೋ ಒಂಥರ ಪ್ರಸಾದ.
ಬೆಸ್ಟ್ ಪೀಸಲ್ಲಿ ತಿನ್ಬೇಕು, ಸಾಕಾಗಿರ್ತದೆ.
ಹ್ಞೂ
ಅದರಲ್ಲೂ ಸಾಯಂಕಾಲ ಟೈಮ್ ಬರಬೇಕು.
ಲಡ್ಡು ಕೈ ಹಾಕ್ತಾನೆ.
ಎಂಟು ಎಂಟು ಕಾಲು ರೈಟು ಪೂಜೆ ಅವಾಗ ಬರ್ಬೇಕು. ಜನ ಎಷ್ಟು ಜನ ಇರ್ತಾರೆ, ಸಾಕು ಜನ ಇರ್ತಾರೆ ಅವಾಗ.
ಹ್ಞೂ ನನ್ನ ಬಟ್ಲು ಕೈ ಹಾಕ್ತಾನೆ. ಮಂಡಿ ಮಂಡಿ ಮಂಡಿ. ನಾನು ತಿನ್ನೋದೆಲ್ಲ ಹಾಕಿದ್ರೆ ಬೈತಾರೆ ನನಗೆಲ್ಲ, ತಿನ್ನೋದನ್ನೆಲ್ಲ ಹಾಕ್ತೀಯ ದೃಷ್ಟಿ ಆಗುತ್ತೆ, ಹೊಟ್ಟೆ ನೋವು ಅಂತೀಯ ಅಂತ.
ಹ್ಞೂ ಮತ್ತೆ
ಇಟ್ಕೊಳ್ರಿ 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 ಇಟ್ಕೊಳ್ರಿ. ಇದೇ ಫಸ್ಟು ನನ್ನ ಫಸ್ಟ್ ಟೈಮ್ ನಾನು ಹಾಕ್ತಾ ಇರೋದು ತಿನ್ನೋ ವಿಡಿಯೋನ. ನನ್ನ ಮಗ ತೋರಿಸು ತೋರಿಸು.
ಏನ
ಮಂಡಿ ಹೋಯ್ತು. ಗಾಣಿರದೆ ಗಂಧವಿನ್ನ ನೀನಿರದೆ ಇಲ್ಲ, ನಿನ್ನ ನೆರಳು ಹಸಿರಿಲ್ಲ.
ಸಾಕು.
ಗಾಣಿರದೆ ಗಂಧವಿನ್ನ. ಹ್ಞೂ ಹೋಗೋಣ.
ಇಲ್ಲ ತಿರುಗಿ ತಿರುಗಿ
ಗಾಯ್ಸ್, ಇಲ್ಲಿ ಹೊಳೆ ಇರೋದಕ್ಕೆ ಹೊಳೆ ಆಂಜನೇಯ ದೇವಸ್ಥಾನ ಅಂತ ಕರೀತಾರೆ. ಏನು ಹಿನ್ನೆಲೆ ಗೊತ್ತಿಲ್ಲ, ಬಟ್ ಇಲ್ಲಿ ಹೊಳೆ ಇದೆಯಲ್ಲ, ಹಾಗಾಗಿ ಇದು ಹೊಳೆ ಆಂಜನೇಯ ದೇವಸ್ಥಾನ ಮದ್ದೂರಲ್ಲಿರೋದು.
ಹಿನ್ನೆಲೆ ಗೊತ್ತಿಲ್ಲ ಆದರೆ ಏನು ಅಂತ ಹಿನ್ನೆಲೆ ತಿಳ್ಕೊಂಡು ಹೇಳ್ಬೇಕಾಯ್ತು ಅಷ್ಟೇ. ಇನ್ನೊಂದ್ಸತಿ ಅದ್ರ ಹಿನ್ನೆಲೆ ತಿಳ್ಕೆ ಇನ್ನೊಂದ್ಸತಿ ಯಾವಾಗಾರ ಹೇಳ್ಬೇಕು, ಇನ್ನೊಂದ್ಸತಿ ದೇವಸ್ಥಾನಕ್ಕೆ ಬಂದಾಗ.
ಹಾಂ ಹಾಂ ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ಟೆಂಪಲ್ ಬಂದಾಗ ಇದ್ರ ಹಿನ್ನೆಲೆ ಏನು ಅಂತ ನೋಡಿಕೊಂಡು ಕೇಳಿಕೊಂಡು ಹೇಳೋಣ. ಏನು ಬೇಕು ಲಡ್ಡು ನಿಂಗೆ?
ಬಾಯ್ದು
ತೋರಿಸ್ಬಿಡ್ರಿ ಇನ್ನೊಂದ್ಸರಿ, ಅಳ್ತಾನೆ.
ಬಾ.
ಹ್ಞೂ ನನ್ನ ಮಗ ಅಂತ ಯಪ್ಪ ರಾಮ. ತೋರಿಸು ತೋರಿಸು ತೋರಿಸು. ಕುಂಕುಮ ಆಗೈತೆ ರೀ, ಕುಂಕುಮ ಮುಗ್ಮೇಲೆ
ಹ್ಞೂ ಹೊಸ್ತೆ ಒಂಚೂರು ಇತ್ತು
ಇದನ್ನ ಒರ್ಸಿದ್ರೆ ತಾನೇ ಆಗಲೇ ಹೋಗ್ಲಿಲ್ಲ, ಹಂಗೆ ಐತೆ.
ಹೊಸ್ತೆ. ಸಿಮೋನು ಸಿಮೋನು ಹೆಂಗೆ ಬಂದೈತೆ, ಸಕ್ಕತ್ತಾಗಿ ಬಂದೈತೆ ಸಿಮೋನು.
ಎಷ್ಟು ಸರಿ ನೋಡ್ತೀಯ? ಅದೇ ತಾನೇ ನೋಡ್ತಾನೆ ನೋಡ್ತಾನೆ ಇರ್ತೀಯಲ್ಲ. ಸೂಪರಾಗೈತೆ ಅಲ್ವಾ, ಹಿಂಗಿರಬೇಕು.
ಹ್ಞೂ
ಅದು ಏನು ಕುಯ್ಕೊಳ್ಳೇ ಇಲ್ಲ ಅನಿಸುತ್ತೆ.
ಇಲ್ಲಿ ಆಯ್ತಲ್ಲ, ಇಲ್ಲಿ ದನ ಒಳಗೆ ಕುಯ್ದು ಮೇಯಿಸ್ತಾರೆ.
ಹ್ಞೂ ನನ್ನ ಮಗ ಸರ ಹಿಡ್ಕೊಂಡು ಆಟ ಆಡ್ತವನೆ.
ಹೋಗು ಪಾಪ
ಏನಾದ್ರು ರೆಡಿ ಆದರೆ ಹಿಂಗೆ ಇವನು ನೋಡೋದು, ಮಮ್ಮಿ ಏನು ಹಿಂಗೆ ಕಾಣ್ತವಳಲ್ಲ ಅಂತ.
ಚಿನ್ನು ಹೋಗುವ.
ಹೋಗೋಣ.
ಹ್ಞೂ ಹೋಗು ಪಾಪ.
ಎಸ್ ಗೈಸ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಹೊರಟ್ವಿ ಈಗ ಇಲ್ಲಿಂದ. ನಮ್ಮ ಮನೆಯವರು ಕೇಕ್ ಕಟ್ ಮಾಡೋಣ ಅಂತಿದ್ದಾರೆ, ನಾನು ಬೇಡ ಅಂತ ಇದ್ದೀನಿ. ನನಗೇನೋ ಇವತ್ತು ಕೇಕ್ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನೆಕ್ಸ್ಟ್ ವರ್ಷ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಣ ಬೇಕಾದರೆ, ಅದಕ್ಕೆ ಬೇಡ ಅಂತ ಹೇಳಿದ್ದೀನಿ. ನೋಡೋಣ ಏನು ಹೇಳ್ತಾರೆ ಅಂತ ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಎಸ್ ಗೈಸ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಪೂಜೆ ಚೆನ್ನಾಗಾಯಿತು. ಗಾಳಿ ಅನ್ ಅಲ್ಲ ಗಾಳಿ ಆಂಜನೇಯನೇ ಬರುತ್ತೆ ಬೆಂಗಳೂರಲ್ಲಿ. ಗಾಳಿ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅದಕ್ಕೆ ಆ ಥರ ಮಾ ಇದು ಮಾಡಬಾರ್ದು, ಕಚ್ಬಿಡುತ್ತೆ. ಹೊಳೆ ಆಂಜನೇಯ ದೇವಸ್ಥಾನ. ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಎಸ್ ಗೈಸ್, ಬಂದ್ವಿ ಮನೆಗೆ. ಈ ಡ್ರೆಸ್ ಚೇಂಜ್ ಮಾಡ್ಕೊಂಡೆ ಫಸ್ಟು, ಯಾಕಂತಂದರೆ ಅದೊಂಥರ ಫುಲ್ ಇದಿತ್ತು ಅನಿಸ್ತು. ಏನೇಂದ್ರು ನೈಟಿ ನೈಟ್ ಡ್ರೆಸ್ಸೇ ಫ್ರೀ. ಈಗ ಇದೆಲ್ಲ ಬಿಚ್ಚಿಬಿಟ್ಟು ಫಸ್ಟು ನನ್ನ ಮಗ ಅಂತೂ ಕಿತ್ತು ಕಿತ್ತು ಹಾಕೋಕ್ಕೆ ನೋಡ್ತಿದ್ದ. ಇದೆಲ್ಲ ಫಸ್ಟು ತೆಗೆದ್ಬಿಡ್ತೀನಿ, ಆಮೇಲೆ ಅವನ್ನ ಎತ್ಕೊಂಡು ಆಟಾಡ್ಸೋಣ. ಗೈಸ್, ಆನಿವರ್ಸರಿ ಸ್ಪೆಷಲ್ಲು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ರೆಸಿಪಿ ಶೇರ್ ಮಾಡೋಣ ಅಂದ್ಕೊಂಡೆ, ಸಿಂಪಲಾಗಿ ಮಾಡ್ತಿದ್ದೀನಿ. ರವೆ ಕೂಡ ಸ್ವಲ್ಪ ಇತ್ತು, ಅದಕ್ಕೆ ಏನಾದ್ರು ಸ್ವೀಟ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನೇನು ರೆಡಿ ಆಯಿತು, ಮುಗಿತಾ ಬಂತು. ಇಬ್ಬರು ಮಕ್ಕಳು ಆಟ ಆಡ್ತಾಯಿದ್ದಾರೆ ಅಲ್ಲಿ. ಒಂದು ಕಣ್ಣಲ್ಲಿ ಮಕ್ಕಳು ನೋಡ್ಕೋಬೇಕು, ಒಂದು ಕಣ್ಣಲ್ಲಿ ಅಡುಗೆ ಮಾಡ್ಕೋಬೇಕು. ಹೀಗೆ ಅಲ್ವಾ ಎಲ್ಲ ತಾಯಂದಿರ ಪರಿಸ್ಥಿತಿ. ತೋರಿಸ್ತೀನಿ ನೋಡಿ ಹೆಂಗಾಗಿದೆ ಅಂತ ಕೇಸರಿ ಬಾತು.
ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಮ್ಮ ಚೈತ್ರಂಗೆ ತುಪ್ಪ, ಬೆಣ್ಣೆ, ಮೊಸರು, ಹಾಲು ಇದೇನು ಇಷ್ಟ ಆಗಲ್ಲ. ಅವಳೇನು ತಿನ್ನೋದು ಇಲ್ಲ ಅದ್ರದ್ದು. ಬಟ್ ಏನು ಮಾಡೋಕ್ಕಾಗಲ್ಲ, ತುಪ್ಪ ಹಾಕಿ ಮಾಡಿದ್ದೀನಿ ಇವತ್ತು. ಅವಳಿಗೆ ನಾಳೆ ಎಣ್ಣೆದಲ್ಲಿ ಕೇಸರಿ ಭಾತ್ ಮಾಡ್ಕೊಡ್ತೀನಿ, ರವೆ ತೊಗೊಬಂದ್ಬಿಟ್ಟು. ಇದಕ್ಕಿಂತ ಚೆನ್ನಾಗಿ ಮಾಡೋಣ ನಾಳೆ ಎಣ್ಣೆ ಹಾಕ್ಬಿಟ್ಟು, ನೋಡೋಣ ಟೇಸ್ಟ್ ಹೆಂಗೆ ಬಂದಿದೆ ಅಂತ. ಹೆಂಗೆ ಗೊತ್ತಾಗುತ್ತೆ ಅಂದರೆ ಅವಳಿಗೆ ಮೂಗು, ನಾಯಿ ಮೂಗು ಅಂತಾರಲ್ಲ ಹಂಗೆ ಸ್ಮೆಲ್ಲಲ್ಲೇ ಕಂಡು ಹಿಡಿದ್ಬಿಡ್ತಾಳೆ. ಅದು ಹೆಂಗೆ ನಮಗಂತೂ ಗೊತ್ತಿಲ್ಲ ಅದು ಹೆಂಗೆ ಕಂಡು ಹಿಡಿತಾಳೆ ಅಂತ. ಅದಕ್ಕೆ ಫಸ್ಟೇ ಹೇಳ್ಬಿಟ್ಟೆ ನಾನು, ತುಪ್ಪ ಹಾಕಿ ಮಾಡ್ತಾಯಿದ್ದೀನಿ, ನಾಳೆ ನಿಂಗೆ ಮಾಡ್ಕೊಡ್ತೀನಿ ಎಣ್ಣೆ ಹಾಕ್ಬಿಟ್ಟು ಅಂತ. ಅವಳಿಗೆ ನಾಳೆ ಮಾಡಿಕೊಡ್ಬೇಕು. ನಾವೆಲ್ಲ ತಿಂದು ಪಾಪ ಅವಳು ತಿನ್ನಲಿಲ್ಲ ಅಂದರೆ ಬೇಜಾರಾಗುತ್ತೆ. ನಾಳೆ ಮಾಡಿಕೊಟ್ಬಿಡ್ತೀನಿ. ಪನ್ನೀರ್ ಕೂಡ ಮಾಡಿದ್ದೀನಿ. ಪನ್ನೀರು ಅದು ಇದರಿಂದ ಮಾಡಿರೋದಲ್ವ, ಪನ್ನೀರ್ದು ಅವಳು ತಿನ್ನೋದಿಲ್ಲ. ನೋಡೋಣ ಕೇಸರಿ ಭಾತ್ ಹೆಂಗಾಗಿದೆ ಅಂತ ಆಮೇಲೆ ರಿವ್ಯೂ. ಎಸ್ ಗಾಯ್ಸ್, ಆಯಿತು ಎಲ್ಲ. ಇವತ್ತಿನ ಆ್ಯನಿವರ್ಸರಿ ಇಷ್ಟೇ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ್ದಷ್ಟೇ. ಇನ್ನೇನಿದ್ರು ಇನ್ನು ನೆಕ್ಸ್ಟ್ ವರ್ಷಕ್ಕೆ ನೋಡೋಣ. ಕೇಕ್ ಕಟ್ ಮಾಡೋಣ ಅಂತಂದರು, ಬೇಡ ಅಂತಂದೆ ನಾನು. ಯಾಕೋ ನನಗೆ ಇಂಟ್ರೆಸ್ಟ್ ಇಲ್ಲ ಈ ಸರಿ ಕೇಕ್ ಕಟ್ಟೆಲ್ಲ ಮಾಡೋದಕ್ಕೆ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಏನೂ ತೊಗೊಂಡು ಬರಲಿಲ್ಲ, ಒಂದು ಗೋಲ್ಗಪ್ಪ ತಿನ್ಕೊಂಡು ಬಂದ್ವಿ ಅಷ್ಟೇ. ನೋಡೋಣ ನೆಕ್ಸ್ಟ್ ವರ್ಷಕ್ಕೆ ಹೇಗೆ ಮಾಡೋದು ಅಂತ. ಏನಂತ ಗೊತ್ತಿಲ್ಲ. ಈ ಸರಿ ತುಂಬಾ ಬೇಜಾರಲ್ಲಿದ್ದೀನಿ ನಾನು. ಅಂದರೆ ಇವತ್ತು ಬೇಜಾರಲ್ಲ, ಈ ವರ್ಷ ಚೆನ್ನಾಗಿಲ್ಲ ಅಷ್ಟು. ಅದಕ್ಕೋಸ್ಕರನೇ ಬೇಡ, ಏನು ಸೆಲೆಬ್ರೇಷನ್ ಎಲ್ಲ ಮಾಡೋದು ಬೇಡ, ಐದನೇ ವರ್ಷಕ್ಕಾದರೆ ಚೆನ್ನಾಗಿ ಮಾಡ್ಕೊಳ್ಳೋಣ, ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಣ ಅಂತಂದೆ. ನಮ್ಮ ಮನೆಯವ್ರು ಹಂಗೂ ಒಪ್ಪಲಿಲ್ಲ, ಅಟ್ಲೀಸ್ಟ್ ಕೇಕಾದರೂ ಕಟ್ ಮಾಡೋಣ ಅಂತ ಹೇಳಿದ್ರು. ನಾನೇ ಬೇಡ ಅಂತ ಹೇಳಿ ಕರ್ಕೊಂಬಂದೆ. ಹೊಳೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ, ಚೆನ್ನಾಗಿತ್ತು. ಆ್ಯಕ್ಚುಲಿ ಬೆಳಗ್ಗೆ ಎಂಟು ಗಂಟೆಗೆ ಮಹಾಮಂಗಳಾರತಿ ಆಗುತ್ತಂತೆ ಶನಿವಾರ ಶನಿವಾರ. ಆವಾಗ ತುಂಬ ಜನ ಇರ್ತಾರಂತೆ. ಮತ್ತು ರಾತ್ರಿ ಟೈಮು ಅಷ್ಟೇ ತುಂಬ ಜನ ಇರ್ತಾರಂತೆ. ಈ ಮಧ್ಯಾಹ್ನ ಟೈಮಲ್ಲಿ ಅಷ್ಟಕ್ಕಷ್ಟೇ. ಇವಾಗ ಫ್ರೀ ಇತ್ತು, ಹೋಗಿ ಚೆನ್ನಾಗಿ ದೇವ್ರ ಕಣ್ ತುಂಬ ನೋಡ್ಕೊಂಡು ಬಂದ್ವಿ. ಎಸ್ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದರಲ್ಲಂತೂ ಕುತ್ಕೊಂಡ್ರೆ ಹಾಯ್ ಅನಿಸುತ್ತೆ, ಅದಕ್ಕೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಫಸ್ಟ್ ಇದ್ರಲ್ಲಿ ಕುತ್ಕೊಂಡ್ಬಿಟ್ಟೆ ನಾನು. ಪಾಪು ಅಲ್ಲಿ ಅಮ್ಮ ಎತ್ಕೊಂಡು ಹೋಗಿದ್ದಾರೆ. Yes guys, thank you.
Video end ಮಾಡಿದ್ಮೇಲೆ ಈ ವಿಡಿಯೋ ಹಾಕಬೇಕು ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ನಾನು ಕೇಕ್ ಕಟ್ಟಿಂಗ್ ಬೇಡ ಅಂತ ಹೇಳಿದ್ದೆ ನಮ್ಮ ಮನೆಯವ್ರಿಗೆ. ಆದರೆ ನಮ್ಮ ಆಂಟಿ ಮನೇಲಿ ತಂದುಬಿಟ್ಟಿದ್ರು, ಕೇಕ್ ಕಟ್ಟಿಂಗ್ ಮಾಡಿಸೋಣ ಇವರಿಗೆ ಅಂತ ಹೇಳ್ಬಿಟ್ಟು. ವರ್ಷ ವರ್ಷವೂ ಅವ್ರು ಮಾಡಿಸ್ತಾರೆ. ನಾವು ಕೂಡ ಹಾಗೆ ಒಂದು ಕೇಕ್ ತೊಗೊಬಂದು ಕಟ್ ಮಾಡ್ಕೊತಾ ಇದ್ವಿ. ಬಟ್ ಈ ಸಲ ಬೇಡ ಅಂತ ಹೇಳಿದ್ದೆ, ಹಾಗಾಗಿ ನಾವು ಕೇಕ್ ತೊಗೊಬಂದಿರಲಿಲ್ಲ. ಆಂಟಿ ಮನೇಲಿ ತೊಗೊಬಂದಿದ್ರಲ್ಲ, ಕೂಗಿದ್ರು ಬಾ ಅಂತಂದ್ಬಿಟ್ಟು.
ಹೋಗಿ ಯಾವಾಗಲೂ ಸ್ವಲ್ಪ ಅಪ್ಸೆಟ್ಟಲ್ಲಿದ್ದೆ ನಾನು, ಬರಲ್ಲ ಅಂತ ಹೇಳಿದ್ದೆ. ಬಟ್ ಕರೀತಾ ಇದ್ದಾರಲ್ಲ ಅಂತ ಹೇಳಿ ಅವ್ರ ಮಾತಿಗೆ ಬೆಲೆ ಕೊಟ್ಟು ಹೋಗಿ ಕೇಕ್ ಕಟಿಂಗ್ ಮಾಡ್ತಾಯಿದ್ದೀನಿ. ನನ್ನ ಮಗ ಅಂತೂ ಹೆಂಗೆ ಇದು ಮಾಡ್ತಿದ್ದಾನೆ ಅಂತಂದರೆ, ನಾವಿಬ್ಬರು ಕೇಕ್ ತಿನ್ನಿಸ್ತಾ ಇದ್ದರೆ ಅವನೇ ತೊಗೊಂಡು ತೊಗೊಂಡು ತಿಂತಾ ಇದ್ದಾನೆ. ಅದೊಂದು ಕಾಮಿಡಿ ಅಂದರೆ ಕಾಮಿಡಿ. ಚೆನ್ನಾಗಾಯಿತು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. Thank you aunty, uncle, Chaitra, ಶಿವುಚ್ಚ ಎಲ್ಲರಿಗೂ thank you so much ಈ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಮಾಡಿಸಿದ್ದಕ್ಕೆ. ತುಂಬ ಅಪ್ಸೆಟಲ್ಲಿದ್ದೆ ಕೂಡ ನಾನು, ಖುಷಿ ಆಯಿತು. Thank you ಅಂತ ಹೇಳ್ತೀನಿ ಎಲ್ಲರಿಗೂ.
ಹ್ಞೂ ಹ್ಞೂ
ಯಾರು ನೋಡ್ತಾರೆ ಅವ್ರ ತೆಗಿಬೇಕು.
ಸುಮ್ಮನೆ ನಿಮ್ಮ ಪಾಡಿಗೆ ನೀವು ನೋಡ್ಕೊಳ್ಳಿ.
ಹ್ಞೂ ಚೆನ್ನಾಗಿದೆ ಕೇಕು.
ಚೆನ್ನಾಗೈತಾ?
ಮೂರು ಕಡೆಗೂ ಒಂದೊಂದು ಪೋಸು.
ಫೋರ್ ಫಿಫ್ಟಿ ಒಂದು ಕೆ ಜಿ.
ಹಾಂ.
ನಾನ್ನೂರು ರೂಪಾಯಿ.
ಇಲ್ಲ, ಎಲ್ಲ ಕಾಸ್ಬಿಟ್ಟ.
ಬೋಲಪುರ ಗೇಟಲ್ಲಿ ತಗೊಬಾರ್ದು. ಬೋಲಪುರ ಗೇಟಲ್ಲಿ ಚಾ ಕೇಕ್ ಚೆನ್ನಾಗಿರೋದು. ಮೊನ್ನೆ ಚಿಕ್ಕ ತುಮಕೂರು ಬರ್ತಾರೆ ತಗೊಬಂದಲ್ಲ.
ಹೋಗ್ಲಾ, ನೀನು ತಿನ್ನಿಸ್ಲಾ?
ಇದು ಶಿವಶಂಕರನ ಮಗನ ಬರ್ತಡಕ್ಕೆ ತಂದಿದ್ರಂತೆ.
ನಾನು ನನ್ನ ಮಗಂಗೆ ನನಗೆ
ಯಾರೋ ಚೆನ್ನಾಗಿತ್ತು ಕೇಕು ಅಂತಿದ್ರಂತೆ.
ಬನ್ರಿ.
ನಾನು ನನ್ನ ಮ ಇದರಲ್ಲಿ ಇಟ್ಟಿದೆ.
ಏನಿಲ್ಲ ತಗೋ, ತಿನ್ನು ಹೋಗಿ.
ಯಾತಕಪ್ಪ ಅಂದರೆ ನನ್ನ ನನ್ನ ಬರ್ತಡೇ ನಮ್ಮ ಮಿಸ್ಸಸ್
ಚಿಕನ್.
ಡ್ರೈ ಫ್ರೂಟ್ಸ್ದು.
ತರಿಸ್ತಿಲ್ವಾ? ಹಾಂ.
ತೆಗಿಯಮ್ಮ ನಿಂದು.
ಹ್ಞೂ.
ರೀ ಬನ್ರಿ ಇವನಿಗೆ, ಶಿವಶಂಗೆ.
ಹ್ಞೂ ಹ್ಞೂ
ಅಪ್ಪ ಬನ್ನಿ.
ಮಧ್ಯದಲ್ಲಿ ನಿಂತ್ಕೋ.
ಅವನು ತಿನ್ನಿಸ್ಬೇಕು.
ನಾನು ನಂಗೆ ಕೊಡಿ.
ಫೋಟೋ ತೆಗೀರಿ ಆಂಟಿ ಅವಳದ್ರಲ್ಲಿ.
ಲಾಕ್ ಲಾಕ್ ತೆಗಿ.
ಲಾಕ್ ಮಾಡ್ಬಿಟ್ಟದ.
ಅದು ಆಯ್ತು ನಿಂದ್ರಲ್ಲಿ.
ತಾತಿನು.
ಫೋಟೋ ತೆಗೀರಿ ಇಲ್ಲ.